ನಮಸ್ಕಾರ ವೀಕ್ಷಕರೇ, ನಮ್ಮ ವಾಹಿನಿಯ Sadhakara Sannidhi ಸರಣಿಯಲ್ಲಿ SR Puttanna Kanagal ಅವರ ನಿರ್ದೇಶನದ ಸಾಕ್ಷಾತ್ಕಾರ ಚಿತ್ರದ ಬಗ್ಗೆ ಈ ಸಂಚಿಕೆಯನ್ನು ಸಾದರಪಡಿಸ್ತಾ ಇದ್ದೀನಿ. 1971ರಲ್ಲಿ ತೆರೆಗೆ ಬಂದ ಸಾಕ್ಷಾತ್ಕಾರ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಏಳನೆಯ ಕನ್ನಡ ಚಿತ್ರ. ನೋಡಿ, ಏಳು ಬೀಳು ಅಂತಾರೆ, ಅದಕ್ಕೆ ಸರಿಯಾಗಿ ಈ ಚಿತ್ರ ಯಶಸ್ಸನ್ನು ಕಾಣಲಿಲ್ಲ. ಯಶಸ್ಸನ್ನು ಯಾಕೆ ಕಾಣಲಿಲ್ಲ, ಈ ಚಿತ್ರದ ವೈಶಿಷ್ಟ್ಯಗಳೇನು, ಇದೆಲ್ಲವನ್ನು ಎಳೆ ಎಳೆಯಾಗಿ ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಪುಟ್ಟಣ್ಣನವರ ಚಿತ್ರಜೀವನದ ಈ ಏಳನೇ ಚಿತ್ರದ ಹೊತ್ತಿಗೆ ಅವರು 5 ಕಾದಂಬರಿ ಆಧಾರಿತ ಚಿತ್ರಗಳನ್ನು ತೆರೆಗೆ ತಂದಿದ್ದರು. ಕರುಳಿನ ಕರೆ ಒಂದು ಮಾತ್ರ ಕಾದಂಬರಿ ಆಧಾರಿತವಲ್ಲದ ಚಿತ್ರ, ಅದಕ್ಕೆ ಅವರೇ ಕಥೆಯನ್ನು ಬರೆದಿದ್ದರು. ಈ ಚಿತ್ರ ಅವರ ಚಿತ್ರಜೀವನದ ಎರಡನೆಯ ಕಾದಂಬರಿ ಆಧಾರಿತವಲ್ಲದ ಚಿತ್ರ. ಇದಕ್ಕೆ ಕಥೆಯನ್ನು ಅವರ ಹಿರಿಯ ಸೋದರ ಕಣಗಾಲ್ ಪ್ರಭಾಕರ ಶಾಸ್ತ್ರಿಯವರು ಬರೀತಾರೆ. ಆಗರ್ಭ ಶ್ರೀಮಂತರು, ಎಸ್ಟೇಟ್ ಮಾಲೀಕರು, ಜಮೀನ್ದಾರರು ಆದಂಥ ಭೂಪಾಲಯ್ಯನವರ ಏಕೈಕ ಪುತ್ರ ಮಹೇಶ ವಿದೇಶದಲ್ಲಿ ವ್ಯಾಸಂಗವನ್ನು ಮುಗಿಸಿ ಹಿಂದಿರುಗಿ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ಈ ಕಥೆ ನಡೆಯೋದು. ಭೂಪಾಲಯ್ಯನವರಿಗೆ ತಮ್ಮ ಮಗ ಮಹೇಶನ ಮದುವೆಯನ್ನು ತಮ್ಮ ಬಾಲ್ಯ ಸ್ನೇಹಿತ ಅಜ್ಜಯ್ಯನವರ ಮಗಳಾದ ಉಮಾಳ ಜೊತೆಯಲ್ಲಿ ಮಾಡಬೇಕು ಅಂತ ಆಸೆ. ಭೂಪಾಲಯ್ಯನವರ ಮಿತ್ರ ಅಜ್ಜಯ್ಯನವರಿಗೂ ಕೂಡ ಈ ಸಂಬಂಧ ಸಮ್ಮತವಾಗಿರುತ್ತೆ. ಇನ್ನು ವಿದ್ಯಾವಂತರು, ಲಕ್ಷಣವಂತರು, ಸುಶಿಕ್ಷಿತರು ಆದಂಥ ಮಹೇಶ್ ಹಾಗೂ ಉಮಾರಿಗೂ ಕೂಡ ಪರಸ್ಪರರಲ್ಲಿ ಪ್ರೀತಿ ಇರುತ್ತೆ. ಹಾಗಾಗಿ ಎಲ್ಲರೂ ಸುಖವಾಗಿ ಕಾಲ ಕಳೀತಾ ಇರ್ತಾರೆ. ಆದರೆ ಭೂಪಾಲಯ್ಯನವರ ಪತ್ನಿ ತಾಯಮ್ಮನವರಿಗೆ ಈ ಮದುವೆ ಇಷ್ಟ ಇರೋದಿಲ್ಲ. ಅದಕ್ಕೆ ಸರಿಯಾಗಿ ಆ ತಾಯಮ್ಮನವರ ಅಣ್ಣ ಲಾಯರ್ ಲಟಾಪಟಿ ಲಕ್ಷ್ಮಣಯ್ಯ, ಆ ಪಾತ್ರವನ್ನು ನಿರ್ವಹಣೆ ಮಾಡಿರೋದು ಬಾಲಕೃಷ್ಣ ಅವರು, ಆತನಿಗೆ ಈ ಮದುವೆ ಇಷ್ಟ ಇರೋದಿಲ್ಲ. ಜೊತೆಗೆ ತನ್ನ ಮಗಳು ಸುಮಾಳನ್ನು ಮಹೇಶನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ ಇರುತ್ತೆ. ಇದಕ್ಕೆ ಬೇರೆ ಯಾವುದೇ ಕಾರಣ ಇರೋದಿಲ್ಲ. ಆದರೆ ಭೂಪಾಲಯ್ಯನವರ ಅಪಾರವಾದ ಆಸ್ತಿ ಈ ಮದುವೆಯಿಂದಾಗಿ ತನಗೆ ಸಿಗುತ್ತೆ ಅನ್ನುವಂಥ ಒಂದು ದುರಾಸೆ ಇರುತ್ತೆ. ಆದರೆ ಮಹೇಶನ ಮದುವೆಯ ವಿಚಾರದಲ್ಲಿ ಮಹೇಶ್, ಉಮಾ, ಅಜ್ಜಯ್ಯ ಹಾಗೂ ಭೂಪಾಲಯ್ಯನವರೆಲ್ಲರ ಅಭಿಪ್ರಾಯ ಒಂದೇ ಆದಾಗ ಈ ಮನೆಯಲ್ಲಿ ತಾಯಮ್ಮ ಹಾಗೂ ಲಕ್ಷ್ಮಣಯ್ಯ ಬೇರೆ ಒಂದು ಪಾರ್ಟಿಯನ್ನೇ ಕಟ್ತಾರೆ. ಉಮಾ ಹಾಗೂ ಮಹೇಶ್ರ ಮದುವೆ ನಡಿಬಾರ್ದು ಅಂತ ಹೇಳಿ ಲಟಾಪಟಿ ಲಕ್ಷ್ಮಣಯ್ಯ ತನಗೆ ಪರಿಚಯ ಇರುವಂಥ ಅರ್ಚಕ ಅವಧಾನಿಗಳಿಂದ ಜಾತಕವನ್ನು ನೋಡಿಸಿದ ಶಾಸ್ತ್ರ ಮಾಡಿ ಉಮಾಳಿಗೆ ಅಂಗಾರಕ ದೋಷ ಇದೆ ಅಂತ ಹೇಳಿ ಆಕೆಯನ್ನು ಮದುವೆ ಮಾಡಿಕೊಂಡ್ರೆ ಮನೆ ಹಾಳಾಗಿ ಹೋಗುತ್ತೆ ಅಂತ ಹೇಳಿ ಈ ಮದುವೆಯನ್ನು ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅಜ್ಜಯ್ಯನವರಾಗಲಿ, ಭೂಪಾಲಯ್ಯನವರಾಗಲಿ ಅಥವಾ ಮಹೇಶ್ ಹಾಗೂ ಉಮಾ ಅವರಾಗಲಿ ಈ ಜಾತಕದ ಮಾತಿಗೆ ಯಾವುದೇ ಸೊಪ್ಪನ್ನು ಹಾಕದೆ ತಮ್ಮ ನಿರ್ಧಾರಕ್ಕೆ ಅಚಲವಾಗಿ ಅಂಟ್ಕೋತಾರೆ. ಇಂಥದ್ದೊಂದು ಪರಿಸ್ಥಿತಿ ಎದುರಾದಾಗ ತಾಯಮ್ಮನನ್ನು ಎತ್ತಿಕಟ್ಟಿ ಲಕ್ಷ್ಮಣಯ್ಯ ಆ ಮನೆಯಲ್ಲಿ ಆಶ್ರಯ ಪಡೆದಿದ್ದ ಎಲ್ಲ ಬಂಧುಗಳನ್ನು ಕರ್ಕೊಂಡು ಮನೆ ಬಿಟ್ಟು ಹೊರಟು ಹೋಗ್ತಾನೆ. ಮನೆ ಬಿಟ್ಟು ದೂರ ಹೋದ ಮೇಲೆ ಅಲ್ಲಿ ಭೂಪಾಲಯ್ಯ ಹಾಗೂ ಮಹೇಶ್ ಇಬ್ಬರೇ ಉಳಿತಾರೆ. ದೂರ ಹೋದಂಥ ಲಕ್ಷ್ಮಣಯ್ಯ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ತಾಯಮ್ಮ ಹಾಗೂ ನಾಗಮ್ಮರನ್ನು ಎತ್ತಿಕಟ್ಟಿ ಭೂಪಾಲಯ್ಯನವರ ಆಸ್ತಿಯಲ್ಲಿ ತಮಗೂ ಪಾಲು ಬರಬೇಕು ಅಂತ ಹೇಳಿ ಕೋರ್ಟಿನ ಮೂಲಕ ದಾವೆ ಹೂಡ್ತಾನೆ. ಇದರಿಂದ ಭೂಪಾಲಯ್ಯನವರಿಗೆ ಬಹಳ ಬೇಸರ ಆಗುತ್ತೆ. ಕೊನೆಗೆ ಅವರು ತಮ್ಮ ಸ್ವಾಭಿಮಾನವನ್ನು ಬದಿಗಿಟ್ಟು ಮಹೇಶನನ್ನು ತಾಯಿಯನ್ನು ಕರ್ಕೊಂಡು ಬಾ ಅಂತ ಅಲ್ಲಿಗೆ ಕಳಿಸ್ತಾರೆ. ತಾಯಿಯನ್ನು ಮನೆಗೆ ಹಿಂತಿರುಗಿ ಕರ್ಕೊಂಬರೋದಕ್ಕೆ ಅಂತ ಮಹೇಶ ಹೋದಾಗ ಆಕೆಯ ಮನಸ್ಸು ಇನ್ನೂ ಬದಲಾಗಿರೋದಿಲ್ಲ. ಆಕೆ ನಾನು ಬರೋದಿಲ್ಲ, ನಿನ್ನ ತಂದೆನೇ ಬಂದು ಕರೆದ್ರೆ ಬರ್ತೀನಿ ಅಂತ ಹೇಳಿ ಕಳಿಸ್ತಾಳೆ. ಬರಿಗೈಯಲ್ಲಿ ಮಹೇಶ ಮನೆಗೆ ಹಿಂತಿರುಗಿ ಬರ್ತಾನೆ. ತಾಯಿ ಹೇಳಿದ ಮಾತನ್ನು ತಂದೆಗೆ ಹೇಳಿದಾಗ ಅವರು ಜರ್ಜರಿತರಾಗಿ ಕೊನೆಯುಸಿರನ್ನು ಎಳೀತಾರೆ. ಕೆಲವು ದಿನಗಳ ನಂತರ ಉಮಾಳ ಜಾತಕದಲ್ಲಿ ಅಂಗಾರಕ ದೋಷ ಇದೆ ಅಂತ ಸುಳ್ಳು ಹೇಳಿದಂಥ ಅವಧಾನಿಗೆ ಲಕ್ವ ಹೊಡೆಯುತ್ತೆ. ಆತನಿಗೆ ಪಾಪ ಪ್ರಜ್ಞೆ ಕಾಡೋದಕ್ಕೆ ಆರಂಭ ಆಗಿ ಮಹೇಶನ ಬಳಿ ತಾನು ಹೇಳಿದ್ದು ಸುಳ್ಳು ಅಂತ ಹೇಳ್ತಾನೆ. ಆ ಮಾತಿನಿಂದಾಗಿ ಅಜ್ಜಯ್ಯ, ಮಹೇಶ್ ಹಾಗೂ ಉಮಾ ಮೂವರಿಗೂ ಸಂತೋಷವಾಗುತ್ತೆ. ಈ ಸಂತೋಷವನ್ನು ತಾಯಿಗೂ ಹೇಳಿ ಆಕೆಯನ್ನು ಒಪ್ಪಿಸಿ ಕರ್ಕೊಂಡು ಬರಬೇಕು ಅಂತ ಮಹೇಶ ಮತ್ತೆ ತಾಯಿಯ ಮನೆಗೆ ಓಡ್ ಹೋಗ್ತಾನೆ. ಆದರೆ ಆಗ ಕೂಡ ಆಕೆ ಮನಸ್ಸನ್ನು ಬದಲಾಯಿಸೋದಿಲ್ಲ. ಜೊತೆಗೆ ಮಹೇಶ ಅಲ್ಲಿಂದ ಹಿಂತಿರುಗಿ ಬರಬೇಕು ಅಂತ ಇರುವಾಗ ತಾಯಮ್ಮನ ಕೊಲೆಯಾಗತ್ತೆ. ತಾಯಮ್ಮನಿಗೆ ಗುಂಡು ಹಾರಿಸಿ ಸಾಯಿಸಲಾಗತ್ತೆ. ಆ ಒಂದು ಕೊಲೆ ಕೇಸನ್ನು ಲಕ್ಷ್ಮಣಯ್ಯ ತನ್ನ ಚಾಕಚಕ್ಯತೆಯಿಂದಾಗಿ ಮಹೇಶನ ಮೇಲೆ ಬರೋ ಹಾಗೆ ಮಾಡ್ತಾನೆ. ಮಹೇಶನಿಗೆ ಆಜೀವ ಕಾರಾಗೃಹ ವಾಸ ಲಭ್ಯವಾಗುತ್ತೆ. ಮುಂದೆ ತಾನು ಮಾಡದ ತಪ್ಪಿಗಾಗಿ ಜೈಲು ಶಿಕ್ಷೆಯನ್ನು ಅನುಭವಿಸುವ ಮಹೇಶ ಅಲ್ಲಿ ತನ್ನ ಒಳ್ಳೆಯ ಗುಣ ನಡತೆಗಳಿಂದ ಬೇಗ ಬಿಡುಗಡೆಯಾಗಿ ಹಿಂದಿರುಗಿ ಬರ್ತಾನೆ. ಆತ ಬರುವವರೆಗೂ ಅವನಿಗಾಗಿ ಕಾದಿದ್ದಂಥ ಉಮಾ ಅವನ ಮಡಿಲಲ್ಲಿಯೇ ಪ್ರಾಣವನ್ನು ಬಿಡ್ತಾಳೆ. ಜೊತೆಗೆ ಮಹೇಶನ ಕುಟುಂಬ ಅವನತಿಯನ್ನು ಕಾಣೋದಕ್ಕೆ ಕಾರಣರಾದಂಥ ಎಲ್ಲ ವ್ಯಕ್ತಿಗಳು ಚಿತ್ರ ವಿಚಿತ್ರವಾದ ರೋಗಗಳಿಂದ ನರಳ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದ ಮಹೇಶನಿಗೆ ತನ್ನ ಪ್ರಿಯಕರೆಯನ್ನು ಕಳೆದುಕೊಂಡು ಇವರೆಲ್ಲರ ಈ ಸ್ಥಿತಿಯನ್ನು ನೋಡಿ ಒಂದು ರೀತಿಯಲ್ಲಿ ಜೀವನದ ಮೇಲೆ ಜಿಗುಪ್ಸೆ ಉಂಟಾಗುತ್ತೆ. ಆತ ತನ್ನ ಆಸ್ತಿಯನ್ನೆಲ್ಲ ಊರಿನವರಿಗೆ ದಾನ ಮಾಡಿ ತಾನು ಒಂದು ಶಾಲೆಯ ಶಿಕ್ಷಕನಾಗಿ ಮಕ್ಕಳಿಗೆ ಜೀವನ ಸಾಕ್ಷಾತ್ಕಾರವನ್ನು ಪಾಠ ಹೇಳುವ ಮೂಲಕ ತನ್ನ ಜೀವನವನ್ನು ಸಾರ್ಥಕಗೊಳಿಸುವ ನಿಟ್ಟಿನಲ್ಲಿ ಹೊರಟು ಹೋಗ್ತಾನೆ. ಇದು ಸಾಕ್ಷಾತ್ಕಾರ ಚಿತ್ರದ ಸಂಕ್ಷಿಪ್ತವಾದ ಕಥೆ. ಸಾಕ್ಷಾತ್ಕಾರ ಚಿತ್ರವನ್ನು ನಿರ್ಮಾಣ ಮಾಡಿದಂಥ ಮಲಿಕ್ ಅವರಿಗೆ ಮುಂಬೈನಲ್ಲಿ ಸಾಕಷ್ಟು ಸಂಪರ್ಕಗಳಿರುತ್ತೆ. ಅದರಿಂದಾಗಿ ಹಿಂದಿ ಬೆಳ್ಳಿ ತೆರೆಯ ಒಬ್ಬ ಧೀಮಂತ ನಟ ಪೃಥ್ವಿರಾಜ್ ಕಪೂರ್ ಅವರನ್ನು ಈ ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಕರ್ಕೊಂಡು ಬರ್ತಾರೆ. ನೋಡಿ, ಕಂಠೀರವ Studio ಆರಂಭ ಆಗಿದ್ದು ಜನವರಿ 6ನೇ ತಾರೀಕು 1970ನೇ ಇಸ್ವಿ. ಅದಾದ 25 ದಿನಗಳ ನಂತರ ಅಂದರೆ ಫೆಬ್ರವರಿ 1ನೇ ತಾರೀಕು ಸಾಕ್ಷಾತ್ಕಾರ ಚಿತ್ರದ ಮುಹೂರ್ತ ಅದ್ಧೂರಿಯಾಗಿ ನೆರವೇರುತ್ತೆ. ಈ ಮುಹೂರ್ತಕ್ಕೆ ಮಲ್ಲಿಕ್ ಅವರು ಖರ್ಚು ಮಾಡಿದಂಥ ಹಣದಲ್ಲಿ ಆವತ್ತಿನ ಕಾಲಕ್ಕೆ ಒಂದು ಸಣ್ಣ ಬಜೆಟ್ಟಿನ ಕನ್ನಡ ಚಿತ್ರವನ್ನೇ ತಯಾರಿಸಬಹುದಾಗಿತ್ತು ಅಂತ ಪತ್ರಿಕೆಗಳು ಬರೆದಿದ್ದುಂಟು. ತುಂಬ ಅದ್ಧೂರಿಯಾಗಿ ಈ ಮುಹೂರ್ತವನ್ನು ಆಚರಿಸ್ತಾರೆ. ಮುಹೂರ್ತಕ್ಕೆ ರಾಜ್ ಕಪೂರ್, ಪೃಥ್ವಿರಾಜ್ ಕಪೂರ್, ಆನಾಕ್ರು, ಗುಬ್ಬಿ ವೀರಣ್ಣ, ಮಾಸ್ಟರ್ ಹಿರಣ್ಣಯ್ಯ, RNR ಹಾಗೂ ಜಮುನಾ ಹೀಗೆ ದಿಗ್ಗಜರೆಲ್ಲರೂ ಬಂದಿರ್ತಾರೆ. ಎಲ್ಲರೂ ಚಿತ್ರಕ್ಕೆ ಶುಭವನ್ನು ಕೋರ್ತಾರೆ. ಪುಟ್ಟಣ್ಣನವರು ಎಂದಿನಂತೆ ತಮ್ಮ ಕುಸುರಿ ಕೆಲಸವನ್ನು ಆರಂಭ ಮಾಡ್ತಾರೆ. ಮಲೆನಾಡಿನ ಸುಂದರ ಪರಿಸರದಲ್ಲಿ ಚಿತ್ರೀಕರಣವನ್ನು ಮಾಡ್ತಾರೆ. ಎಂ ರಂಗರಾಯರ ಸಂಯೋಜನೆಯಲ್ಲಿ ಅದ್ಭುತ ಹಾಡುಗಳನ್ನು ಅಳವಡಿಸ್ತಾರೆ. Rajkumar ಅವರ ಪ್ರತಿಭೆಗೆ ಸವಾಲಾಗುವಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾರೆ. ನೋಡಿ, ಆ ಕಾಲಕ್ಕೆ ಸಾಕ್ಷಾತ್ಕಾರ ಕಪ್ಪು ಬಿಳುಪು ಚಿತ್ರಕ್ಕೆ ಸುಮಾರು 10 ಲಕ್ಷ ರೂಪಾಯಿಗಳ ವೆಚ್ಚವಾಗುತ್ತೆ. ಇದರ ಹಿಂದಿನ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಶರಪಂಜರ ಕಲರ್ನಲ್ಲಿ ಸಿದ್ಧವಾಗಿದ್ದರೂ ಕೂಡ ಅದಕ್ಕೂ ಕೂಡ 10 ಲಕ್ಷ ರೂಪಾಯಿಗಳು ಖರ್ಚಾಗಿರುತ್ತೆ. ಆದರೆ ಸಾಕ್ಷಾತ್ಕಾರ ಚಿತ್ರ ಪುಟ್ಟಣ್ಣನವರ ಚಿತ್ರ ಜೀವನದಲ್ಲಿಯೇ ಒಂದು ಹೀನಾಯವಾದ ಸೋಲನ್ನು ಅನುಭವಿಸಿದ ಚಿತ್ರವಾಗಿ ಹೊರಹೊಮ್ಮುತ್ತೆ. 1971ನೇ ಇಸ್ವಿ ನವೆಂಬರ್ 5ನೇ ತಾರೀಕು ಬೆಂಗಳೂರಿನ ಮೆಜೆಸ್ಟಿಕ್ ಏರಿಯಾದಲ್ಲಿರುವ ಅದೇ ಹೆಸರಿನ ಚಿತ್ರಮಂದಿರ, ಮುಂಚೆ ಒಂದು ಹಳೆಯ ಚಿತ್ರಮಂದಿರವಾಗಿತ್ತು. ಈ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ನವೀಕರಣವಾಗಿ ಹೊಸ ರೂಪದಿಂದ ಪ್ರೇಕ್ಷಕರಿಗೆ ತೆರೆದುಕೊಂಡಿತ್ತು. ಅಲ್ಲಿ ಚಿತ್ರ ಬಿಡುಗಡೆಯಾಗುತ್ತೆ. ದಾವಣಗೆರೆಯ ಗೀತಾಂಜಲಿ ಚಿತ್ರಮಂದಿರದಲ್ಲಿ ಈ ಚಿತ್ರ 50 ದಿನಗಳ ಪ್ರದರ್ಶನವನ್ನು ಮುಗಿಸುತ್ತೆ. ಆದರೆ ಬೆಂಗಳೂರು ಸೇರಿದಂತೆ ಬೇರೆ ಯಾವುದೇ ಕೇಂದ್ರದಲ್ಲಿ 5 ವಾರಗಳಿಗಿಂತ ಹೆಚ್ಚು ಪ್ರದರ್ಶನವನ್ನು ಕಾಣಲಿಲ್ಲ. ಮೊದಲಿಗೆ ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಜಯಂತಿಯವರನ್ನು ಆರಿಸಿರ್ತಾರೆ. ಆದರೆ ಪುಟ್ಟಣ್ಣನವರು ಆ ಪಾತ್ರಕ್ಕೆ ಜಯಂತಿಯವರು ಹೊಂದಿಕೆ ಆಗೋದಿಲ್ಲ ಅಂತ ಹೇಳಿ ಜಮುನಾ ಅವರನ್ನು ಆರಿಸ್ತಾರೆ. ಜಯಂತಿಯವರು ಆ ಪಾತ್ರಕ್ಕೆ ಹೊಂದೋದಿಲ್ಲ ಅಂತ ಪುಟ್ಟಣ್ಣನವರು ಯಾಕೆ ನಿರ್ಧಾರ ಮಾಡಿದ್ರು ಗೊತ್ತಿಲ್ಲ. ಯಾಕೆಂದರೆ ಮುಂದೆ ಜಯಂತಿಯವರಿಂದ ಎಡಕಲ್ಲು ಗುಡ್ಡದ ಮೇಲೆ ಅಂಥ ಚಿತ್ರದಲ್ಲಿ ಅವರು ಅಭೂತಪೂರ್ವವಾದ ಅಭಿನಯವನ್ನು ಹೊರತೆಗಿತಾರೆ. ಜೊತೆಗೆ ಇಂಥದ್ದೇ ಪಾತ್ರವನ್ನು ಜಯಂತಿಯವರು ಎಷ್ಟೋ ಚಿತ್ರಗಳಲ್ಲಿ ಸಮರ್ಥವಾಗಿ ನಿರ್ವಹಣೆ ಮಾಡಿರುವಂಥ ಉದಾಹರಣೆಗಳು ಕೂಡ ಇದೆ. ಕಸ್ತೂರಿ ನಿವಾಸ ಚಿತ್ರವನ್ನು ನೋಡಿದ್ರೆ ಅವರು ಈ ಭಗ್ನ ಪ್ರೇಮಿಯ ಪ್ರೇಯಸಿಯಾಗಿ ಎಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಪುಟ್ಟಣ್ಣನವರು ಕಾರಣಾಂತರದಿಂದ ಜಮುನಾ ಅವರನ್ನು ಆಯ್ಕೆ ಮಾಡ್ತಾರೆ. ನೋಡಿ, ಯಾವ ಪತ್ರಿಕೆಯವರು ಪುಟ್ಟಣ್ಣನವರನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ರೋ ಅದೇ ಮಾಧ್ಯಮದವರು ಈ ಒಂದು ಚಿತ್ರ ಬಿಡುಗಡೆಯಾದಾಗ ಕಟುವಾದ ವಿಮರ್ಶೆಗಳನ್ನು ಬರೀತಾರೆ. ಒಲವಿನ ಭಾರದಿಂದ ಬಾಗಿದ ಸಾಕ್ಷಾತ್ಕಾರ ಅಂತ ಒಂದು ಪತ್ರಿಕೆ ಬರೆಯುತ್ತೆ. ಒಲವು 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 ಅನ್ನೋದು ಇಡೀ ಚಿತ್ರದಲ್ಲಿ ಅದೆಷ್ಟು ಬಾರಿ ಪ್ರಯೋಗವಾಗಿದೆ. ಒಂದು ರೀತಿಯಲ್ಲಿ ರೇಜಿಗೆ ಹಿಡಿಸುತ್ತೆ ಪ್ರೇಕ್ಷಕರಿಗೆ. ಜೊತೆಗೆ ಉತ್ತರಾರ್ಧದಲ್ಲಿ ಗೋಳು ಗೋಳು, ಆ ಗೋಳನ್ನು ನೋಡೋದಕ್ಕೆ ಪ್ರೇಕ್ಷಕರ ಕೈಲಿ ಸಾಧ್ಯವಾಗಲಿಲ್ಲ ಅನ್ನುವಂಥ ವಿಮರ್ಶೆಗಳು ಬರುತ್ತೆ. ಪ್ರೇಕ್ಷಕರೂ ಕೂಡ ಒಂದು ರೀತಿಯಲ್ಲಿ ಆ ವಿಮರ್ಶೆಯನ್ನು ಒಪ್ಕೋತಾರೆ. ಇದರಿಂದಾಗಿ ಕಥೆ, ಚಿತ್ರಕಥೆ, ಸಂಭಾಷಣೆ, ಗೀತೆಗಳನ್ನು ಬರೆದಂಥ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು ಹಾಗೂ ನಿರ್ದೇಶನವನ್ನು ಮಾಡಿದಂಥ ಪುಟ್ಟಣ್ಣ ಕಣಗಾಲ್ ಇಬ್ಬರಿಗೂ ವಿಪರೀತವಾದ ಕೋಪ ಬಂದು ಪ್ರೆಸ್ನವರನ್ನು ಹಿಗ್ಗಾಮುಗ್ಗ ಬೈತಾರೆ. ಪ್ರಭಾಕರ್ ಶಾಸ್ತ್ರಿ ಅವರಂತೂ ಈ ಪ್ರಶ್ನವರು ಬಂದು ತಿನ್ಕೊಂಡು ಹೋಗ್ತಾರೆ ಅಷ್ಟೇ, ವಿಮರ್ಶೆ ಬರೆಯುವಾಗ ನಮ್ಮ ಮೇಲೆ ವಿಷ ಕಾರ್ತಾರೆ ಅಂತ ಹೇಳಿದ್ದು ಉಂಟು. ಆದರೆ ಮುಂದೆ ತಮ್ಮ ತಪ್ಪಿನ ಅರಿವಾಗಿ ಪುಟ್ಟಣ್ಣ ಕಣಗಾಲ್ ಅವರು ತಮ್ಮ ಈ ಹೇಳಿಕೆಗಳನ್ನು ಹಿಂತೆಗೆದುಕೊಂಡು ಅದಕ್ಕಾಗಿ ಕ್ಷಮೆಯನ್ನು ಕೇಳ್ತಾರೆ. ಯಾಕೆಂದರೆ ಅವರಿಗೂ ತಮ್ಮ ತಪ್ಪಿನ ಅರಿವಾಗಿರುತ್ತೆ, ತಾವು ಏನೋ ಮಾಡೋದಕ್ಕೆ ಹೋಗಿರ್ತಾರೆ. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ ಹಾಗೆ ಅವರು ಒಂದು ಕಲಾಕೃತಿಯನ್ನು ಸೃಷ್ಟಿ ಮಾಡೋದಕ್ಕೆ ಹೋಗ್ತಾರೆ, ಕಾರಣಾಂತರಗಳಿಂದ ಅದರ ಗುಣಮಟ್ಟ ಕೆಟ್ಟು ಹೋದರೆ ಅದರಲ್ಲಿ ಅವರ ಪರಿಶ್ರಮವನ್ನು ನಾವು ಪ್ರಶ್ನೆ ಮಾಡಬಾರ್ದು. ನೋಡಿ, ಸಾಕ್ಷಾತ್ಕಾರ ಚಿತ್ರದಲ್ಲಿ ಅದ್ಭುತವಾದ ಹಾಡುಗಳನ್ನು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ಬರೀತಾರೆ. ಅದಕ್ಕೆ ಅಷ್ಟೇ ಅದ್ಭುತವಾದ ಸಂಯೋಜನೆಯನ್ನು ಎಂ ರಂಗರಾಯರು ಮಾಡ್ತಾರೆ. ಚಿತ್ರದ ಜೀವಾಳದಂತಿರುವಂಥ ಒಂದು ಗೀತೆ, ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ. ಇದು ಎರಡು ಧ್ವನಿಗಳಲ್ಲಿ, ಪಿ ಸುಶೀಲಾ ಹಾಗೂ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿಗಳಲ್ಲಿ ಎರಡು ಬಾರಿ ಚಿತ್ರದಲ್ಲಿ ಅನುರಣಿಸುತ್ತೆ. ಒಂದು ಬಾರಿ ಸಂತೋಷ ಗೀತೆಯಾಗಿ, ಇನ್ನೊಂದು ಬಾರಿ ಶೋಕ ಗೀತೆಯಾಗಿ. ಇನ್ನು Raj Kumar ಅವರ ಅಭಿನಯದಲ್ಲಿ ಜನ್ಮ ಜನ್ಮದ ಅನುಬಂಧ, ಹೃದಯ ಹೃದಯಗಳ ಪ್ರೇಮಾನುಬಂಧ, ಜನ್ಮ ಜನ್ಮದ ಅನುಬಂಧ, ಈ ಗೀತೆ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಎರಡು ಹಾಡುಗಳು, ಕಾದಿರುವಳೋ ಕೃಷ್ಣ ರಾಧೆ, ಬೃಂದಾವನದ ನಂದನದಲ್ಲಿ ಎನ್ನುವ ಹಾಡು ಜಮುನಾ ಅವರ ಮೇಲೆ ಚಿತ್ರಿತವಾಗಿದೆ. ಮತ್ತೊಂದು ಫಲಿಸಿತು ಒಲವಿನ ಪೂಜಾಫಲ, ಅದು ಕೂಡ ಜಮುನಾ ಅವರ ಮೇಲೆ ಚಿತ್ರಿತವಾಗಿರುವಂಥ ಹಾಡು. ನೋಡಿ, ಹಾಡುಗಳೆಲ್ಲ ಚೆನ್ನಾಗಿತ್ತು, ಹೊರಾಂಗಣ ಚಿತ್ರೀಕರಣ ಚೆನ್ನಾಗಿತ್ತು, ಆದರೆ ಕಥೆಯಲ್ಲಿ ಏನೋ ಒಂದು ರೀತಿಯ ಎಡವಟ್ಟು ಕಾಣಿಸ್ಕೊಂಡಿತು. ಒಂದು ರೀತಿಯಲ್ಲಿ ಅವತ್ತಿನ ಕಾಲಕ್ಕೆ ತುಂಬ ಔಟ್ಡೇಟೆಡ್ ಅಂತ ಕಥೆ ಅನಿಸುತ್ತೆ. ಅಂದರೆ ತಪ್ಪು ಮಾಡಿದವರಿಗೆಲ್ಲ ಶಿಕ್ಷೆ ಆಗುತ್ತೆ ಅನ್ನುವಂಥ ಒಂದು ವಿಪರೀತವಾದ ಕಲ್ಪನೆಯನ್ನು ಚಿತ್ರದಲ್ಲಿ ತರ್ತಾರೆ. ಅಂದರೆ ಸಮಾಜಕ್ಕೆ ಒಂದು ಸಂದೇಶವನ್ನು ಹೇಳುವಾಗ ಖಂಡಿತವಾಗಿಯೂ ಪಾಪ ಮಾಡಿದವರಿಗೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ಕೊಡಬೇಕು ನಿಜ. ಆದರೆ ಈ ಚಿತ್ರದಲ್ಲಿ ತಪ್ಪು ಮಾಡಿದ ಪ್ರತಿಯೊಬ್ಬರೂ ವಿಚಿತ್ರವಾದ ಕಾಯಿಲೆಯಿಂದ ನರಳೋದು, ಅದನ್ನು ತೋರಿಸಿರುವ ರೀತಿ ಒಂದು ರೀತಿಯಲ್ಲಿ ಪ್ರೇಕ್ಷಕರಿಗೆ ರೇಜಿಗೆಯನ್ನು ಹುಟ್ಟಿಸುತ್ತೆ. ಇನ್ನು ಪೃಥ್ವಿರಾಜ್ ಕಪೂರ್ ಅವರು ಭಾರತೀಯ ಬೆಳ್ಳಿ ತೆರೆಯ ಒಬ್ಬ ಶ್ರೇಷ್ಠ ಕಲಾವಿದರು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಚಿತ್ರದಲ್ಲಿ ಆ ಭೂಪಾಲಯ್ಯನವರ ಒಂದು ಧೀಮಂತವಾದ ಪಾತ್ರಕ್ಕೆ ಕೇವಲ ದಾಖಲೆಯ ಸಲುವಾಗಿ ಅವರನ್ನು ಕರ್ಕೊಂಡು ಬರ್ತಾರೆ, ಅವರಿಂದ ಆ ಪಾತ್ರವನ್ನು ನಿರ್ವಹಣೆ ಮಾಡಿಸ್ತಾರೆ. ಆದರೆ ಅವರೇ ಅದಕ್ಕೆ ಮಾತುಗಳನ್ನು ಕೂಡ ಡಬ್ಬಿಂಗ್ ಮಾಡಿದಾಗ ಅದು ಒಂದು ರೀತಿಯಲ್ಲಿ ಪ್ರೇಕ್ಷಕರಿಗೆ ಒಪ್ಪಿಗೆ ಆಗಲಿಲ್ಲ. ಎಲ್ಲೋ ಒಂದು ಕಡೆಯಲ್ಲಿ ಅವರು ಬಹಳ ಕೃತಕವಾಗಿ ಮಾತಾಡ್ತಾರೆ ಅಂತ ಅನಿಸುತ್ತೆ. ಅಂಥದ್ದೊಂದು ಪಾತ್ರಕ್ಕೆ ಆ ರೀತಿಯ ನಿಧಾನಗತಿಯ ಮಾತುಗಾರಿಕೆ ಸರಿ ಹೋಗಲಿಲ್ಲ. ಅದೇ ಪಾತ್ರವನ್ನು ಸಂಪತ್ ಅವರು, ಅಶ್ವಥ್ ಅವರು ನಿರ್ವಹಿಸಿದರೆ ಅದಕ್ಕೆ ಬೇರೆಯದೇ ಒಂದು ಕದರ್ ಬರ್ತಾ ಇತ್ತು. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಜಮುನಾ ಅವರ ಬದಲು ಜಯಂತಿಯವರೇ ಈ ಚಿತ್ರಕ್ಕೆ ಆಯ್ಕೆಯಾಗಿದ್ದರೂ ಕೂಡ ಚಿತ್ರದ ಗ್ರಹಗತಿ ಬಹುಶಃ ಬದಲಾಗ್ತಾ ಇತ್ತೋ ಏನೋ. ಜೊತೆಗೆ ಉತ್ತರಾರ್ಧದಲ್ಲಿ ಅಷ್ಟೊಂದು ಟ್ರಾಜಿಡಿಯನ್ನು ತರುವ ಬದಲು ಅದನ್ನು ಸೂಕ್ಷ್ಮವಾಗಿ ತಿಳಿಸುವ ಪುಟ್ಟಣ್ಣನವರ ಎಂದಿನ ಶೈಲಿಯಲ್ಲಿ ಹೇಳಿದ್ದಿದ್ರೆ ಆ ಚಿತ್ರ ಯಶಸ್ಸನ್ನು ಕಾಣ್ತಾ ಇತ್ತು ಅಂತ ಕಾಣುತ್ತೆ. ಇಷ್ಟಾಗಿ ಕೂಡ ಚಿತ್ರದಲ್ಲಿ ಸಾಕಷ್ಟು ಸಕಾರಾತ್ಮಕ ಅಂಶಗಳಿವೆ. Rajkumar ಅವರ ಅದ್ಭುತ ಅಭಿನಯದ ದೃಶ್ಯಗಳಿವೆ. Rajkumar ಅವರ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನಿಂದ ಯಾವತ್ತೂ ಒಂದೇ ರೀತಿಯ ಅಭಿನಯವನ್ನು ನಿರೀಕ್ಷೆ ಮಾಡೋದಿಲ್ಲ. ಆದರೆ ಸಾಕ್ಷಾತ್ಕಾರ ಚಿತ್ರಕ್ಕೆ ಮೊದಲು Rajkumar ಅವರ ಕಸ್ತೂರಿ ನಿವಾಸ ಬಿಡುಗಡೆಯಾಗಿರುತ್ತೆ, ಪರೋಪಕಾರಿ ಚಿತ್ರ ಬಿಡುಗಡೆಯಾಗಿರುತ್ತೆ. ನೋಡಿ, ಎರಡೂ ಒಂದಕ್ಕೊಂದು ಬೇರೆ ರೀತಿಯದೇ ಚಿತ್ರಗಳು. ಎರಡೂ ಚಿತ್ರಗಳಲ್ಲಿ Rajkumar, ಜಯಂತಿ ಅವರಿದ್ದರೂ ಕೂಡ ಒಂದು ಪೂರ್ತಿಯಾಗಿ ಕಮರ್ಷಿಯಲ್ ಚಿತ್ರ, ಇನ್ನೊಂದು ಸಂಪೂರ್ಣವಾಗಿ ಒಂದು ರೀತಿಯ ಬ್ರಿಡ್ಜ್ ಸಿನಿಮಾ. ಅಂಥದ್ದೇ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಸಾಕ್ಷಾತ್ಕಾರ ಚಿತ್ರಕ್ಕೆ ಹೋಗ್ತಾರೆ. ಆದರೆ ಅಲ್ಲಿಯ ಉತ್ತರಾರ್ಧ ತುಂಬ ಎಳೆದಂತಾಗಿದ್ದರಿಂದಾಗಿ ಚಿತ್ರಮಂದಿರದಿಂದ ಹೊರಗೆ ಬರುವಾಗ ಪ್ರೇಕ್ಷಕರ ಮನಸ್ಸು ಭಾರವಾಗೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯ ಬೇಸರವನ್ನು ಪಟ್ಕೊಳ್ಳೋ ರೀತಿಯಲ್ಲಿ ಆಗಿರುತ್ತೆ. ನೋಡಿ, ಇದಕ್ಕೆ ಮೊದಲು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿದ ಚಿತ್ರ ಶರಪಂಜರ ಅವರ ಚಿತ್ರ ಜೀವನದ ಒಂದು ಮಾಸ್ಟರ್ ಪೀಸ್ ಆಗುತ್ತೆ. ಆದರೆ ಆ ಚಿತ್ರದ ಒಂದು ಯಶಸ್ಸಿನಲ್ಲಿ ತಮ್ಮ ಪಾಲು ಹೆಚ್ಚು, ತಮ್ಮ ಪಾಲು ಹೆಚ್ಚು ಅಂತ ಅವರು ಹಾಗೂ ಕಲ್ಪನಾ ಅವರ ಮಧ್ಯದಲ್ಲಿ ಒಂದು ರೀತಿಯ ಶೀತಲ ಸಮರ ನಡೆದು ಮುಂದೆ ಯಾವತ್ತೂ ಕಲ್ಪನಾ ಹಾಗೂ ಪುಟ್ಟಣ್ಣನವರು ಒಂದಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಹಾಗಾಗಿದ್ದಿದ್ರೆ ಇನ್ನೂ ಎಂಥೆಂಥ ಕಲಾರತ್ನಗಳು ನಮ್ಮ Kannada Cinema ಬೆಳ್ಳಿ ತೆರೆಯ ಮೇಲೆ ಬರ್ತಾ ಇತ್ತೋ ಅನ್ನುವಂಥ ಒಂದು ನಿರೀಕ್ಷೆ ಪ್ರೇಕ್ಷಕರಿಗಿತ್ತು. ಆ ನಿರೀಕ್ಷೆ ಸುಳ್ಳಾಯಿತು. ಈ ಏಳನೇ ಚಿತ್ರದಲ್ಲಿ ಕೂಡ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಪುಟ್ಟಣ್ಣನವರ ಚಿತ್ರ ಜೀವನದ ಏಳಿಗೆಯನ್ನೇ ನೋಡಿದಂಥ 6 ಚಿತ್ರಗಳ ನಂತರ ಇದು ಬೀಳನ್ನು ಕಾಣುತ್ತೆ. ಜೊತೆಗೆ Rajkumar ಅವರ ನಾಯಕತ್ವದಲ್ಲಿ ಪುಟ್ಟಣ್ಣನವರು ನಿರ್ದೇಶನ ಮಾಡಿದ ಮೂರನೆಯ ಹಾಗೂ ಕೊನೆಯ ಚಿತ್ರವಾಗಿ ಇದು ದಾಖಲೆಯಲ್ಲಿ ಉಳ್ಕೊಳ್ಳುತ್ತೆ. ಮುಂದೆ ಯಾವತ್ತೂ ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಎಷ್ಟೋ ವೇದಿಕೆಗಳಲ್ಲಿ ಕಲ್ಪನಾ, ಪುಟ್ಟಣ್ಣ, Rajkumar ಒಂದಾಗಿ ಕಾಣಿಸ್ಕೊಳ್ತಾ ಇದ್ರು. ತಮ್ಮ ನಡುವೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ ಅಂತ ಸ್ಪಷ್ಟೀಕರಣವನ್ನು ಕೂಡ ಕೊಡ್ತಾ ಇದ್ರು. ಆದರೆ ಲಕ್ಷಾಂತರ ರೂಪಾಯಿಗಳು ವ್ಯಯವಾಗುವಂಥ ಚಿತ್ರರಂಗದಲ್ಲಿ 3 ಜನ ಒಟ್ಟಾಗಿ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ, ಅದು ಬರಲಿಲ್ಲ. ಅಷ್ಟೇ ಹೊರತು ಅವರ ಮಧ್ಯದಲ್ಲಿ ವೈಯಕ್ತಿಕವಾಗಿ ಏನೂ ಇರಲಿಲ್ಲ ಅನ್ನೋದನ್ನು ಅವರು ಸಾಬೀತುಪಡಿಸ್ತಾನೆ ಹೋದರು. ಆದರೂ ಕೂಡ ಇವತ್ತಿಗೂ ಜನ ಅದನ್ನು ಕುರಿತು ಮಾತಾಡ್ಕೋತಾರೆ. ನೋಡಿ, 6 ಯಶಸ್ವಿ ಚಿತ್ರಗಳನ್ನು ಕೊಟ್ಟು Rajkumar ಅವರಂಥ ಕಲಾವಿದರನ್ನು ಇಟ್ಕೊಂಡು 10 ಲಕ್ಷ ರೂಪಾಯಿಗಳನ್ನು ವೆಚ್ಚ ಮಾಡಿ ಕೂಡ ತುಂಬ ಪರಿಶ್ರಮವನ್ನು ವಹಿಸಿ ತೆಗೆದಂಥ ಸಾಕ್ಷಾತ್ಕಾರ ಚಿತ್ರ ನೆಲ ಕಚ್ಚಿದಾಗ ಪುಟ್ಟಣ್ಣನವರಂಥ ನಿರ್ದೇಶಕರು ಎದೆಗುಂದಲಿಲ್ಲ. ಫೀನಿಕ್ಸ್ನ ಹಾಗೆ ಎದ್ದು ಬಂದರು. ಮುಂದೆ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ನಾಗರಹಾವು ಚಿತ್ರವನ್ನು ತೆರೆಗೆ ತರ್ತಾರೆ. ಆ ಚಿತ್ರವನ್ನು ಕುರಿತಂಥ ಸಮಗ್ರವಾದ ಒಂದು ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ನೀಡ್ತೀನಿ. ನಮಸ್ಕಾರ.